Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರು ನಂಜನಗೂಡಿಗೆ ಅಂತ ಹೊರಟಿದ್ದೇವೆ. ಬೆಳಿಗ್ಗೆ ಆರು ಗಂಟೆಗೆ ನಾವು ಇಲ್ಲಿಂದ ಹೊರಟಿದ್ದೇವೆ ಬೆಂಗಳೂರಿಂದ. ಬ್ಯಾಂಗ್ಳೂರಿಂದ ಮೈಸೂರಿಗೆ ಒಂದು ಎರಡೂವರೆ ಅವರ್ ಜರ್ನಿ ಆಗುತ್ತೆ. ಬೇಗ ಹೋದರೆ ಎರಡು ಅವರಲ್ಲೂ ಹೋಗ್ಬೋದು. ಇವಾಗ ನಾವು ಆರು ಆರೂವರೆ ಆಗಿತ್ತು ನಾವಿಲ್ಲಿಂದ ಹೊರಡ್ತಾ ಹೊರಟಿದ್ದೀವಿ. ಈಗ ನಾವಲ್ಲಿ ಒಂದು ಒಂಬತ್ತು ಗಂಟೆ ಹಂಗೆ ರೀಚ್ ಆಗ್ಬೋದು ಅಂದ್ಕೊಂಡಿದ್ದೀವಿ. ನೋಡಿ, ನಾನು, ನಮ್ಮ ಮನೆಯವರು, ಹಾಗೆ ಅಮ್ಮ, ಮಕ್ಕಳು ಎಲ್ಲರೂ ಹೊರಟಿದ್ದೀವಿ. ಇವಾಗ ಕೆಂಗೇರಿ ಕೆಂಗೇರಿ ಹತ್ರ ಹತ್ರ ಹೋಗ್ತಾ ಇದ್ದೀವಿ ನಾವು. ಕೆಂಗೇರಿ ಮೆಟ್ರೋ ಸ್ಟೇಷನ್ ಬರುತ್ತೆ ನೋಡಿ ಅಲ್ಲಿ. ಕೆಂಗೇರಿಯಿಂದ ಮುಂದೆ ಹೋದರೆ ನಮ್ಮ ಮೈಸೂರು ರೋಡ್ ಜಾಯಿನ್ ಆಗುತ್ತೆ. ಇವಾಗ ಹೋಗ್ತಾ ಇದ್ದೀವಿ ನೋಡಿ. ನಾವೀಗ ಹತ್ತಿರ ಹತ್ತಿರ ಬಂದ್ವಿ, ನಂಜನಗೂಡು ಹತ್ತಿರ ಹತ್ರ ಬಂದ್ವಿ. ಒಂಬತ್ತು ಗಂಟೆ ಆಗ್ತಾ ಬಂತು, ನಾವಿಲ್ಲಿ ಬಂದ್ವಿ. ಇವಾಗ ದೇವಸ್ಥಾನದ ಹತ್ತಿರ ಬಂದ್ವಿ. ನಾವೀಗ ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಮೊದಲು ಕಪಿಲಾ ನದಿ ತೀರಕ್ಕೆ ಹೋಗೋಣ ಅಂತ, ಕಪಿಲಾ ನದಿಗೆ ಹೋಗಿ ಸ್ನಾನ ಮಾಡಿ ಬರುವ ಅಂತ ಅಲ್ಲಿ ಹೋಗಿ ಹೋಗ್ತಾ ಇದ್ದೀವಿ. ಇದು ಕಪಿಲಾ ನದಿ ನೋಡಿ, ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ನನ್ನ ಮಗಳು, ಅಮ್ಮ, ಹಾಗೆ ನನ್ನ ಮಗ ಮತ್ತು ನಮ್ಮ ಮನೆಯವರು ಸ್ನಾನ ಮಾಡ್ತಿದ್ದಾರೆ. ಚಳಿ ಚಳಿ ಅಂತ ಇದ್ದ, ಮಾಡ್ಲ ಮಾಡಲ್ಲ ನಾನು ಅಂತ ಇದ್ದ. ಕಪಿಲಾ ನದಿ. ಈಗ ಹೊಳೆಯಲ್ಲಿ ನದಿಯಲ್ಲಿ ಸ್ನಾನ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಅವನನ್ನು ತಲೆಯನ್ನು ಬಗ್ಗಿಸ್ತಾ ಇದ್ರು, ಅವನು ಭಯ ಪಡ್ತಾ ಇದ್ದ. ಇಲ್ಲಿ ನೋಡಿ ಯಾವ ರೀತಿ ರೆಡಿ ಆದ ಅಂತ ಸ್ನಾನ ಮಾಡಿ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದೊಳಗಡೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದೇವ್ರ ದೇವ್ರದ್ದು ವೀಡಿಯೋ ಮಾಡಲಿಕ್ಕೆ ಅಲೋ ಇಲ್ಲ ಅಲ್ಲಿ, ಹಾಗಾಗಿ ನಾನು ಮಾಡಲಿಲ್ಲ. ಇವಾಗ ನನ್ನ ಮಗನಿಗೆ ಒಂದು ತುಲಾಭಾರ ಸೇವೆ ಕೂಡ ಉಂಟು ಇಲ್ಲಿ, ಹಾಗಾಗಿ ತುಲಾಭಾರ ಸೇವೆಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಉಪ್ಪು ಮತ್ತು ಬೆಲ್ಲದಿಂದ ಮಾಡ್ತಾರೆ. ಬೇರೆ ಏನಾದ್ರಿಂದ ಮಾಡಬೇಕಂದ್ರೆ ನಾವೇ ಐಟಮ್ ತಗೊಂಡು ಹೋಗಬೇಕು. ಉಪ್ಪು ಮತ್ತು ಬೆಲ್ಲ ಆದರೆ ದೇವಸ್ಥಾನದ ವತಿಯಿಂದನೇ ಕೊಡ್ತಾರೆ. ನೋಡಿ, ಈ ರೀತಿ ತುಲಾಭಾರ ನಡೆಯುತ್ತೆ ಇಲ್ಲಿ. ಹಾಗೆ ಕೆಂಪಾರತಿಯನ್ನು ಮಾಡಿ ದೃಷ್ಟಿ ತೆಗಿಬೇಕು, ಅಂದರೆ ಕೆಂಪಾರತಿ ಮಾಡಿ ಅದನ್ನು ಹಣೆಗಿಡಬೇಕು. ಈ ರೀತಿ ಮಾಡಿ ಹಾಗೆ ಎಲ್ಲರೂ ಅಕ್ಷತೆಗಳನ್ನು ಹಾಕಿ ಅಕ್ಷತೆ ಹಾಕಲಿಕ್ಕೆ ಹೇಳ್ತಾರೆ.
ಇಲ್ಲಿಂದ ತುಲಾಭಾರ ಸೇವೆ ಮುಗಿಸ್ಕೊಂಡು ನಾವು ದೇವ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ನೋಡಿ, ಮುಖಮಂಟಪ. ದೇವಸ್ಥಾನದಲ್ಲಿ ಬಸವ ನೋಡಿ, ನಂದಿ, ನಂಜನಗೂಡು, ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಇಲ್ಲಿ ಈ ರೀತಿ ಇದೆ, ಎಲ್ಲ ಕಲ್ಲಿನದ್ದೇ ಕಂಬಗಳು. ಬಸವ ನೋಡಿ, ಬಸವ, ನಂದಿ. ಹಾಗೆ ಈಗ ನಾವಿಲ್ಲಿ ದೇವಸ್ಥಾನದಿಂದ ಹೊರಗಡೆ ಬಂದಾಗ ಇಲ್ಲಿ ಆಂಜ ಇವತ್ತು ಹನುಮ ಜಯಂತಿ ಅಂತೆ. ನಾವು ಬಂದಾಗ ಹನುಮ ಜಯಂತಿ ಇತ್ತು, ಹಾಗಾಗಿ ಆಂಜನೇಯಗೆ ವಿಶೇಷವಾಗಿ ಪೂಜೆ ನಡೀತಾ ಉಂಟು, ಅಭಿಷೇಕ ಪೂಜೆ ಎಲ್ಲ ಆಗ್ತಾ ಉಂಟು. ಹಾಗೆ ಅಲ್ಲಿ ಕೂಡ ದರ್ಶನ ಮಾಡಿ ಪೂಜೆ ಮುಗಿಸ್ಕೊಂಡು ನಾವು ಇಲ್ಲಿಂದ ಕಾರ್ ಹತ್ರ ಬಂದ್ವಿ. ಕಾರ್ ಹತ್ರ ಬರುವಾಗ ಇಲ್ಲಿ ಕಾರಿಗೆ ಅದು ಕ್ರೋಮ್ ಹಾಕೋನು ನಮ್ಮನ್ನು ಬಿಡ್ತಾನೇ ಇಲ್ಲ, ಹಾಕ್ಸಿ ಹಾಕ್ಸಿ ಅಂತ ಒಂದೇ ಸಮನೆ ಆಟ ಹಿಡಿತಾ ಇದ್ದ. ಬೆಳಿಗ್ಗೆಯಿಂದ ಯಾರೂ ಹಾಕ್ಸಿಲ್ಲ, ಬೋಧನೆ ಆಗಿಲ್ಲ, ಮಾಡಿ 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 ಅಂತ ಇದ್ದ. ಆಮೇಲೆ ನನ್ನ ಮಗ ಕೂಡ ಬಿಡ್ತಾ ಇರಲಿಲ್ಲ, ಹಾಕ್ಸು ಬೇಕು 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 ಅಂತ ತುಂಬ ಆಟ ಹಿಡಿತಿದ್ದ. ಆಮೇಲೆ ಹಾಕ್ಸಿದ್ದೀವಿ. ಇದು ಈ ರೀತಿ ಬರುತ್ತೆ, ಸಿಲ್ವರ್ ಕಲರ್ ಆಗುತ್ತೆ. ಆಮೇಲೆ ಅದರ ಮೇಲ್ಗಡೆ ಇರೋ ಕೋಟಿಂಗನ್ನು ತೆಗಿತಾರೆ ಅವರು, ಕ್ರೋಮನ್ನು. ಇದು ಅಡಿಗೆ ಮೂವತ್ತು ರೂಪಾಯಿ ಹೇಳ್ತಾರೆ ಅವರು, ನಲ್ವತ್ತು ರೂಪಾಯಿ ಹೇಳ್ತಾರೆ. ಹಾಗೆ ನಾವು ಮೂವತ್ತು ರೂಪಾಯಿಗೆ ಹಾಕ್ಸಿದ್ವಿ. ಈ ರೀತಿ ಎಲ್ಲ ಕಡೆ ಎಡ್ಜ್ ಎಲ್ಲಿದೆ ಎಲ್ಲ ಕಡೆ ಅವರು ಈ ರೀತಿ ಕ್ರೋಮನ್ನ ಹಾಕ್ತಾರೆ. ಆಮೇಲೆ ಆ ಬ್ಲೂ ಕಲರ್ ಇರುವಂಥದ್ದನ್ನು ತೆಗಿತಾರೆ, ಆವಾಗ ಸಿಲ್ವರ್ ಕಲರ್ ಬರುತ್ತೆ. ಕಾರ್ಗೆ ಲುಕ್ ಚೆನ್ನಾಗಿ ಬರುತ್ತೆ ನೋಡಿ, ಈ ರೀತಿ ಹಾಕ್ತಾರೆ. ಇವಾಗ ಅದ್ರ ಮೇಲ್ಗಡೆ ಇರೋ ಕವರನ್ನೆಲ್ಲ ತೆಗಿತಾರೆ.
ಈ ರೀತಿ ತೆಗೆದಾಗ ಅದು ಸಿಲ್ವರ್ ಕಲರ್ ಕಾಣುತ್ತೆ. ಹಾಗೆ ಅಲ್ಲಿಂದ ಬಂದು ನಾವು ಪರಶುರಾಮ ಕ್ಷೇತ್ರಕ್ಕೆ ಬಂದ್ವಿ. ಇಲ್ಲಿ ಪರಶುರಾಮ ಸನ್ನಿಧಿಗೆ ಬರಬೇಕಂತೆ, ನಂಜನಗೂಡಿಗೆ ಬಂದವರು ಇಲ್ಲಿ ಬಂದು ಹೋಗಬೇಕು ಅಂತಾರೆ. ಹಾಗೆ ಪೂಜೆ ಸಾಮಾನು, ಹಾಗೆ ಬೆಲ್ಲ ಮತ್ತು ಉಪ್ಪನ್ನು ಕೊಡ್ತಾರೆ ಇಲ್ಲಿ. ಅದನ್ನು ಈಸ್ಕೊಂಡು ನಾವು ಪೂಜೆಗೆ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ನಂಜನಗೂಡಿಗೆ ಬಂದವರು ಪರಶುರಾಮನ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ, ಅದರ ಪೂರ್ಣ ಫಲ ಸಿಗಬೇಕಾದ್ರೆ ಅಂತ ಹೇಳ್ತಾರೆ. ಹಾಗಾಗಿ ನಾವಿಲ್ಲಿ ಬಂದ್ವಿ. ನೋಡಿ, ಅಲ್ಲಿ ಕಾಣ್ತಾ ಇರೋದು ಪರಶುರಾಮ ಸನ್ನಿಧಿ ಕ್ಷೇತ್ರ. ಹಾಗೆ ಇದು ಪರಶುರಾಮ ಕ್ಷೇತ್ರ. ಇಲ್ಲಿ ವಿಡಿಯೋಗೆ ಅಲವ್ ಇಲ್ಲ ಇಲ್ಲೂ ಕೂಡ. ಹಾಗಾಗಿ ನಾವು ಪ್ರದಕ್ಷಿಣೆ ಹಾಕಿ ಪೂಜೆ ಎಲ್ಲ ಮುಗಿಸಿ ಆ ಉಪ್ಪು ಮತ್ತು ಬೆಲ್ಲವನ್ನು ಕೊಟ್ಟಿರ್ತಾರಲ್ಲ, ಅದನ್ನು ಈ ನದಿಯಲ್ಲಿ ಬಿಡಬೇಕಂತೆ. ಹಾಗಾಗಿ ಎಲ್ಲರೂ ಒಂದೊಂದನ್ನ ಈ ನದಿಯಲ್ಲಿ ಬಿಡ್ತಾ ಇದ್ದಾರೆ. ಅಂದರೆ ನಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡು ಬಿಟ್ಟರೆ ಆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ನಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದನ್ನು ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ಈ ಬೆಲ್ಲ ಮತ್ತು ಉಪ್ಪನ್ನು ಈ ನದಿಯಲ್ಲಿ ಬಿಡಬೇಕಂತೆ. ದೇವರಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಆಮೇಲೆ ಬಿಡುವಂಥದ್ದು. ನೋಡಿ, ಈ ರೀತಿ ನದಿಯಲ್ಲಿ ಹಾಕಬೇಕು ಅದನ್ನು. ಎಲ್ಲ ಹಾಕಿ ಬಂದ್ವಿ. ಈಗ ನಾವು ರಿಟರ್ನ್ ನನ್ ನನ್ ಇಲ್ಲಿಂದ ಪರಶುರಾಮ ಕ್ಷೇತ್ರಕ್ಕೆ ನಂಜನಗೂಡಿಂದ ಒಂದು ಕಿಲೋಮೀಟ್ರ್ ಆಗ್ತದೆ. ಅಲ್ಲಿ ಹೋಗಿ ನಾವು ರಿಟರ್ನ್ ಪರಮ ಪರಶುರಾಮ ಕ್ಷೇತ್ರದಿಂದ ನಂಜನಗೂಡಿಗೆ ಬಂದ್ವಿ. ಇಲ್ಲಿ ಬರುವಾಗ ಇಲ್ಲಿ ಹಾರ್ಸ್ ರೈಡಿಂಗ್ ಎಲ್ಲ ಇತ್ತು. ನಮ್ಮ ಮಕ್ಕಳು ತುಂಬ ಹಠ ಮಾಡ್ತಿದ್ರು ಮಾಡಬೇಕು ಅಂತ. ಆಮೇಲೆ ಆಯಿತು ಅಂತ ಅದು ಕೂರಿಸಿದ್ರು. ಅವರು ಹಾಗೆ ಮಾಡೋದು ನೋಡಿ ಭಯ ಬೀಳ್ತಾಯಿದ್ರು. ಆದರೆ ಕುತ್ಕೊಳ್ಬೇಕು ಅಂತ ಆಸೆ ಕೂಡ ಇತ್ತಲ್ಲ, ಹಾಗಾಗಿ ಕೂರಿಸಿದ್ವಿ. ಇವಾಗ ನೋಡಿ, ಇಲ್ಲಿ ಒಂದು ರೌಂಡು ರೈಡಿಂಗ್ ಮಾಡಿಸ್ತಾರೆ ಅವರು. ಈ ರೀತಿ ಕೂರಿಸ್ಕೊಂಡು ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಮಕ್ಕಳಿಗೇನೋ ಒಂಥರ ಜೋಶ್ ಇರುತ್ತಲ್ಲ, ಫಸ್ಟ್ ಫಸ್ಟಿಗೆ ಭಯ ಬಿಟ್ಟರು ಬಿದ್ದರು, ಭಯ ಆಯ್ತಂತೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ತುಂಬ ಖುಷಿ ಆಯ್ತಂತೆ. ಇನ್ನೂ ಒಂದು ರೌಂಡ್ ಹೋಗಿದ್ರೆ ನಾನು ಹೋಗ್ತಿದ್ದೆ ಅಂತ ಅಷ್ಟರ ಮಟ್ಟಿಗೆ ಅವರಿಗೆ ಖುಷಿ ಅನಿಸ್ತದು. ತುಂಬ ಚೆನ್ನಾಗಿತ್ತಂತೆ. ಈ ರೀತಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಒಂದು ರೌಂಡು ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ.
ಹಾಗೆ ಇಲ್ಲಿ ಕುದುರೆ ರಾಳ ಕೂಡ ಕೊಡ್ತಾರೆ, ಕುದುರೆ ರಾಳ ಕೂಡ ಸಿಗುತ್ತೆ. ಅಂದರೆ ಅವರು ಕುದುರೆ ಸ್ವತಃ ಕುದುರೆಯಲ್ಲಿರೋ ಕಾಲಿಂದನೇ ತೆಗೆದು ಕೊಡ್ತಾರೆ ಇಲ್ಲಿ ಕುದುರೆ ರಾಳನ. ಅದು ಮನೆಗೆ ಕಟ್ಟಿದರೆ ತುಂಬ ದೃಷ್ಟಿಗೆಲ್ಲ ಒಳ್ಳೆಯದು ಅಂತಾರಲ್ಲ, ಹಾಗಾಗಿ ಅಂಗಡಿಯಲ್ಲಿ ಯಾವುದ್ಯಾವುದೋ ತಂದು ಕಟ್ಟೋದಕ್ಕಿಂತ ಇಲ್ಲಿ ಕುದುರೆ ಕಾಲಿಂದನೇ ತೆಗೆದು ಕೊಡ್ತಾರಲ್ಲ, ನಮ್ಮ ಎದುರುಗಡೆನೇ ತೆಗೆದು ಕೊಡ್ತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾವಿಲ್ಲಿಂದ ಇವಾಗ ಹೊರಡ್ತೀವಿ. ಬಾಯ್ ಬಾಯ್.